Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ತುಂಬ ದಿನ ಆಯಿತು ಲಾಗ್ ಹಾಕಿ, ಯಾಕಂದರೆ ಹಬ್ಬ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ರಿಗೂ ತುಂಬ ಕೆಲಸ ಇರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಲೇಟಾಗಿ ಲಾಗ್ ಬರ್ತಾಯಿದೆ, ಸಾರಿ. ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಲಾಗ್ ಹಾಕ್ಕೊತ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಇವತ್ತು ಬುಧವಾರ, ಇದು ಬುಧವಾರ ಗುರುವಾರ ಎರಡು ದಿನದ್ದು ಲಾಗ್ ಇರುತ್ತೆ ಇದು. ಬುಧವಾರ ನಾನು ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ತಗೊಂಡು ತೆಗೆದು ತೊಳಿತಾ ಇದ್ದೀನಿ. ತುಂಬ ದಿವಸ ಆಗಿರುತ್ತಲ್ವ, ತುಂಬ ಇದು ಇರುತ್ತೆ ಅಂದ್ಬಿಟ್ಟಿದೆ. ನಾನು ದೇವ್ರ ಪಾತ್ರೆ ಎಲ್ಲ ತೆಗೆದು ಕ್ಲೀನಾಗಿ ಉಜ್ಜಿ ತೊಳೆದು ರೆಡಿ ಮಾಡಿ ಇಟ್ಕೊಳ್ತೀನಿ ಬುಧವಾರನೇ. ಗುರುವಾರ ಆಗೋದಿಲ್ಲ ನನಗೆ, ಯಾಕಂದರೆ ಗುರುವಾರ ನೈವೇದ್ಯಕ್ಕೆ ಮಾಡಬೇಕು, ಆಮೇಲೆ ಲಕ್ಷ್ಮಿ ಕೂರ್ಸೋದಕ್ಕೆ ಸೀರೆ ಎಲ್ಲ ಉಡಿಸ್ಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಇವು ಲಕ್ಷ್ಮೀ ಪೂಜೆಗೆ ಏನು ಬೇಕು ಎಲ್ಲ ಪಾತ್ರೆಗಳ್ನು ತೆಗೆದು ತೊಳೆದು ಇಟ್ಕೊಳ್ತೀನಿ. ನೋಡ್ಬೋದು ನೀವಿಲ್ಲಿ ಕ್ಲೀನಾಗಿ ಎಲ್ಲ ಪಾತ್ರೆಗಳ್ನು ನಾನು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಅಷ್ಟೇ, ಇನ್ನೂ ಸ್ವಲ್ಪ ತೊಳೆಯೋದಿದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ತೊಳೆದಿದ್ದ ಆಯಿತು, ತೊಳೆದು ಕ್ಲೀನಾಗಿ ಒರೆಸ್ಬಿಟ್ಟಿದೆ. ನಾನು ಎತ್ತಿ ಇಟ್ಕೊಳ್ತೀನಿ. ಇನ್ನೂ ಸ್ವಲ್ಪ ಸಾಮಾನು ಎಲ್ಲ ಇದೆ, ಅದನ್ನು ನಾನು ಇನ್ನೊಂದು ಸರಿ ತೋರಿಸ್ತೀನಿ ತೊಳೆಯೋದನ್ನು. ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿದ್ದರು. ಇಲ್ಲಂತೂ ಸಿಕ್ಕಾಪಟ್ಟೆ ಹೂವಿನ ರೇಟ್ ಇತ್ತು. ಸೊ ಅದಕ್ಕೋಸ್ಕರ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀನಿ ಅಂದ್ಬಿಟ್ಟಿದೆ. ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಬಂದರು. ಫೈವ್ ಹಂಡ್ರೆಡ್ ಕೆ ಜಿ ಹಾಗೆಲ್ಲ ಇತ್ತಿಲ್ಲಿ. ಸೊ ಅದಕ್ಕೋಸ್ಕರ ಹೂವು ಎರಡು ಮನೆ ಬೇಕು ಅಂದ್ಬಿಟ್ಟಿದೆ. ನಮ್ಮ ನಾದಿನಿ ಮನೆಗೆ, ನಮ್ಮ ಮನೆಗೆ, ಎರಡು ಮನೆಗೂ ಬೇಕು ಅಂದ್ಬಿಟ್ಟಿದೆ. ಹೋಗಿ ಎರಡೂವರೆ ಕೆ ಜಿ ಸೇವಂತಿಗೆ ಹೂವು, ಎರಡು ಕೆ ಜಿ ಚೆಂಡೆ ಹೂವು ತೊಗೊಬಂದರು. ಚೆಂಡೆ ಹೂವು ನಾವು ದೇವರಿಗೇನು ಹಾಕಲ್ಲ, ಬಾಗ್ಲಿಗೆ ಹಾಕೋಸ್ಕೋಸ್ಕರ ಚೆಂಡೆ ಹೂವು ತೊಗೊಂಡು ಬಂದರು. ನೋಡ್ಬೋದು ಇಲ್ಲಿ ಚೆನ್ನಾಗಿದ್ದು ಹೂವು, ಚೆಂಡು ಹೂವು, ಸೇವಂತಿಗೆ ಹೂವು ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ದೇವ್ರ ಪಾತ್ರೆ ಎಲ್ಲ ಉಜ್ಜಿ ತೆಗೆದಿಟ್ಕೊಂಡು ಇವಾಗ ನಾನು ಹೂ ಕಟ್ಟುತ್ತಾ ಇದ್ದೀನಿ. ಕ್ಲೀನಾಗಿ ಎಲ್ಲ ಎಲ್ಲ ಬಿಡಿ ಹೂ ತಂದಿದ್ರಲ್ಲ, ಹೂ ಕಟ್ಟೋಕ್ಕೆ ತುಂಬ ಟೈಮ್ ಬೇಕು. ನಾನು ಮೂರು ಗಂಟೆ ಮೂರು ತ್ರೀ ತರ್ಟಿ ಫೋರ್ ಓ ಕ್ಲಾಕ್ಗೆ ನಾನು ಹೂ ಕಟ್ಟೋಕೆ ಕುತ್ಕೊಂಡಿದ್ದು. ಸಿಕ್ಸ್ ಓ ಕ್ಲಾಕ್ವರೆಗೂ ಆಯಿತು. ಎರಡೂವರೆ ಮೂರು ಕೆ ಜಿ ಹೂ ಕಟ್ಟಬೇಕು ಅಂದರೆ ಅಷ್ಟೊತ್ತಾಗೇ ಆಗುತ್ತೆ. ನಾನೆಲ್ಲ ಹೂವನ್ನು ಕಟ್ಟಿ ಇಟ್ಕೊಂಡೆ. ನೋಡ್ಬೋದು ನೀವು ಇಲ್ಲಿ ಹೂವಿನ ರೇಟ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಮಲ್ಲಿಗೆ ಹೂವು ಎರಡು ಎರಡೂವರೆ ಸಾವಿರ ಮಲ್ಲಿಗೆ ಹೂವು ಒಂದು ಕೆ ಜಿಗೆ ಎರಡೂವರೆ ಸಾವಿರ ಅಂತ ಹೇಳಂತ ಇದ್ದರು. ಅದಕ್ಕೆ ಸ್ವಲ್ಪ ಸೇವಂತಿಗೆ ಹೂವು ತೊಗೊಬಂದಿದ್ರು, ಸ್ವಲ್ಪ ಅಷ್ಟೇ, ಒಂದು ಮೊಳ ಅಷ್ಟೇ ಮಲ್ಲಿಗೆ ಹೂವು ತೊಗೊಬಂದಿದ್ರು. ಲಕ್ಷ್ಮಿಗೆ ಹಾಕೋದಕ್ಕೆ ಸ್ವಲ್ಪ ಅಂದ್ಬಿಟ್ಟಿದೆ ತೊಗೊಬಂದರು. ಇಲ್ಲಿ ಎಲ್ಲ ಹೂಗಳನ್ನೂ ಕಟ್ಟಿದ್ದಾಯಿತು, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಕಟ್ಟಿಟ್ಕೊಂಡಿದ್ದೀನಿ. ಎಲ್ಲ ಹೂವನ್ನು ಕಟ್ಟು ಮುಗಿಸೋದಲ್ಲಿ ಮುಗಿಸೋಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಯಿತು. ಅದರಲ್ಲೂ ಮಧ್ಯೆ ಮಧ್ಯ ಅದಕ್ಕೆ ಇದಕ್ಕೆ ಊಟಕ್ಕೆ ನೀರು ಕೊಡೋಕ್ಕೆ ಅಂತ ಎದ್ದೇಳ್ತಾ ಇದ್ದೆ, ಟೀ ಮಾಡೋದಕ್ಕೆ ಅಂದ್ಬಿಟ್ಟಿದ್ದೆ. ಎದ್ದು ಎದ್ದು ಕೂತು ಸಿಕ್ಸ್ ಓ ಕ್ಲಾಕ್ಗೆ ನಾನು ಹೂವು ಕಟ್ಟಿ ಮುಗಿಸ್ದೆ. ಇವಾಗ ನಾನು ಗಂದಿಗೆ ಅಂಗಡಿಗೆ ಹೋಗಿದ್ದೀನಿ, ಸ್ವಲ್ಪ ಪೂಜೆ ಸಾಮಾನೆಲ್ಲ ತರಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಹೋದೆ. ಸಿಕ್ಕಾಪಟ್ಟೆ ರಶ್ ಇತ್ತು, ನನಗಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನಿಲ್ಲಿ ಬಳೆ, ದಾರ, ಕೊಕ್ಕ ಬತ್ತಿ ಎಲ್ಲ ಬೇಕಿತ್ತು, ತೊಗೊಂಡು ಬಂದೆ. ಇದು ನೆಕ್ಸ್ಟ್ ಡೇ ಲಾಗು, ಗುರುವಾರದ ಲಾಗು. ಇಲ್ಲಿ ನಾನು ಗುರುವಾರ ಮಾರ್ನಿಂಗು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾಂಗಿಬಾತ್ ಮಾಡಿದ್ದೆ. ವಾಂಗಿಬಾತ್ ಮಾಡಿ ದೋಸೆ ಚಟ್ನಿ ಮಾಡಿದ್ದೆ. ನನ್ನ ಮಗನಿಗೂ ಸ್ಕೂಲ್ಗೆ ಕಳಿಸ್ಬಿಟ್ಟಿದ್ದೆ. ಬಟ್ಟೆ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆಯೂ ಕ್ಲೀನ್ ಮಾಡಿ ನಾನು ಬಟ್ಟೆ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ವಾಶ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬರೋಕ್ಕೆ ಹೋಗ್ತೀನಿ. ಅಷ್ಟು ಮಾಡೋಷ್ಟರಲ್ಲಿ ಆಗಲೇ ಟ್ವೆಲ್ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಯಾಕಂದರೆ ದೇವ್ರ ಮನೆ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ನಾನು ದೇವ್ರ ಪೂಜೆ, ಮನೇಲಿ ಮಾಮೂಲಿ ದೇವ್ರ ಪೂಜೆ ಏನಿದೆ ಅದೆಲ್ಲ ಮಾಡಿ ಇವತ್ತೇ ಇಟ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಬಂದು ದೇವ್ರ ಪೂಜೆ ಮಾಡೋದಕ್ಕೆ ಹೋಗ್ತೀನಿ. ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ಟ್ವೆಲ್ ತರ್ಟಿನೇ ಆಗ್ತಾ ಬಂದಿತ್ತು ನಾನು ಸ್ನಾನ ಎಲ್ಲ ಮುಗಿಸ್ಬರೋಷ್ಟರಲ್ಲಿ. ನೋಡ್ಬೋದು ನೀವಿಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನಾಗಿ ಒರೆಸಿ, ದೇವ್ರ ಫೋಟೋಗಳೆಲ್ಲ ಒರೆಸಿ, ಅರ್ಶಿನ ಕುಂಕುಮ ಇಟ್ಕೊಂಡು ನಾನು ದೇವ್ರ ಪೂಜೆನ ಇಲ್ಲಿ ದೇವ್ರ ಪಾತ್ರೆಗಳ್ನು ಎಲ್ಲ ತೊಳೆದು, ವಿಗ್ರಹಗಳು ಎಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಕೊಂಡು ನಾನು ದೀಪ ಹಚ್ಕೊಂಡು ಕಳಸ ಇಟ್ಟು ಮಾಮೂಲಿ ಮನೇಲಿ ಏನು ಪೂಜೆ ಇದೆ ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ ಇವತ್ತೇ. ನಾಳೆ ಆಗೋದಿಲ್ಲ ಅಂದ್ಬಿಟ್ಟಿದೆ, ಇವತ್ತೇ ನಾನು ಮುಗಿಸ್ಕೊಳ್ತಾ ಇದ್ದೀನಿ ನೋಡಿ. ಸೊ ಪೂಜೆನೂ ಆಯಿತು. ಇಲ್ಲಿ ಕಳಸ ಇಟ್ಬಿಟ್ಟಿದೆ. ಇವಾಗ ನಾನು ಪೂಜೆ ಮುಗಿಸ್ಕೊಳ್ತೀನಿ. ಟೂ ಟು ಟೂ ತರ್ಟಿ ಆಗಿಬಿಟ್ಟಿತ್ತು. ನಾನಿಲ್ಲಿ ಪೂಜೆ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ ಪೂಜೆ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೂ ತರ್ಟಿ ಆಗಿತ್ತು.
ನೋಡ್ಬೋದು ನೀವಿಲ್ಲಿ ಕಳಸ ಇಟ್ಟು ನಾನು ಇವತ್ತೇ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಹೇಗಿತ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ಹೇಳಿ. ನಾನು ಲಕ್ಷ್ಮೀ ಪೂಜೆದು ವರಮಹಾಲಕ್ಷ್ಮಿ ಹಬ್ಬದ್ದೆಲ್ಲ ನಾನು ಲಾಗುನ ಹಾಕ್ತಾ ಹೋಗ್ತೀನಿ. ಫುಲ್ಲು ನಾನು ಹಾಕಿಲ್ಲ, ಯಾಕಂದರೆ ಲೆಂತಿ ವಿಡಿಯೋ ಆಗಿಬಿಟ್ಟಿದೆ ಅನ್ಗುತ್ತೆ ಅಂದ್ಬಿಟ್ಟಿದೆ. ನಾನು ಸ್ವಲ್ಪ ವಿಡಿಯೋ ಅಷ್ಟೇ ಹಾಕಿದ್ದು. ಇದು ಕ್ಲೀನಿಂಗ್ ಅಷ್ಟೇ. ನಾನು ಹಬ್ಬಕ್ಕೆ ಏನು ರೆಡಿ ಮಾಡಿಕೊಂಡೆ, ಏನು ಮಾಡಿಕೊಂಡೆ ಕ್ಲೀನಿಂಗು ಅಂದ್ಬಿಟ್ಟಿದೆ, ನಾನು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಪೂಜೆ ನಂದು ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಇವಾಗ ದೇವ್ರಿಗೆ ದೇವ್ರ ವಿಗ್ರಹ, ಇದು ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಮುಖವಾಡ, ಅದನ್ನೆಲ್ಲ ತೆಗೆದು ಚೊಂಬು ಎಲ್ಲ ಬೆಳ್ಳಿ ಸಾಮಾನುಗಳೆಲ್ಲ ಇದ್ವಲ್ಲ ನಾಳೆ ಪೂಜೆಗೆ, ಅದನ್ನೆಲ್ಲ ತೆಗೆದು ಇವತ್ತು ತೊಳ್ಕೊಳ್ತಾ ಇದ್ದೀನಿ ಪೂಜೆ ಮುಗಿದ ತಕ್ಷಣ. ಹಾಗೆ ನಾನು ಇವನ್ನೂ ಎಲ್ಲ ತೊಳೆದಿಟ್ಕೊಳ್ತೀನಿ. ನೋಡ್ಬೋದು, ಎಲ್ಲವನ್ನು ಚೆನ್ನಾಗಿ ತೆಗೆದು ತೊಳೆದು ನಾನು ಒಂದು ಕಡೆ ಸೈಡಲ್ಲಿ ಇಟ್ಕೊಳ್ತೀನಿ. ಯಾಕಂದರೆ ಇವತ್ತು ನಾವು ನೈವೇದ್ಯಕ್ಕೂ ಎಲ್ಲ ಮಾಡ್ಬೋದು ಮಾಡಬೇಕು, ಸೀರೆನೂ ಉಡ್ಸಿ ಇಟ್ಕೋಬೇಕು. ಸೊ ಇವತ್ತು ತುಂಬ ಲೇಟ್ ಆಗುತ್ತೆ. ನಾನು ಅದನ್ನ ನೋಡಿ ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದಾಯಿತು. ತೊಳೆದು ಇಟ್ಕೊಂಡು ನಾನಿವಾಗ ನೋಡ್ಬೋದು ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿದ್ದು ಆದಮೇಲೆ ಕ್ಲೀನಾಗಿ ಒರ್ಸ್ ಒರೆಸ್ಬಿಟ್ಟಿದೆ ಇಟ್ಕೊಳ್ತೀನಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬೇ ಆಗ್ತಾ ಇಲ್ಲ. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಹೇಳ್ತೀನಿ. ನೋಡ್ಬೋದು ನೀವಿಲ್ಲಿ ಎಲ್ಲವನ್ನು ತೆಗೆದು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ತೆಗೆದು ದೇವ್ರ ಮನೇಲಿ ಇಟ್ಕೊಂಡು ಇವಾಗ ಲಕ್ಷ್ಮಿಗೆ ಸೀರೆ ಉಡ್ಸೋದಕ್ಕೆ ನಾನು ಮೊದಲು ಒಂದು ಒಂದು ಕಳಸಕ್ಕೆ ಅಕ್ಕಿ ತುಂಬಿಟ್ಕೊಂಡಿದ್ದೀನಿ. ನಾನು ಎರಡು ಎರಡು ಕಳಸ ಇಡ್ತೀನಿ, ಅಂದರೆ ಎರಡು ಚೊಂಬು ಇಡ್ತೀನಿ. ಸೊ ಅದಕ್ಕೋಸ್ಕರ ಇದು ಸೀರೆ ಲಕ್ಷ್ಮಿ ಉಡ್ಸೋದಕ್ಕೆ ತೊಗೊಬಂದಿದ್ದು. ನಮ್ಮ ಅತ್ತೆಗೆ ಅವರೇ ಉಟ್ಕೊಳ್ತಾರೆ, ಅವ್ರಿಗೆ ಅಂದ್ಬಿಟ್ಟಿದೆ ತೊಗೊಬಂದಿದ್ದೀನಿ. ನೋಡ್ಬೋದಾ, ಈ ಥರ ಇದೆ ಈ ಸೀರೆ, ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಥರ, ಟೂ ತೌಸಂಡ್ ಇದು. ಇವಾಗ ನಾನು ಕ್ಲೀನಾಗಿ ಎರಡು ಕಡೆ ಫೋಲ್ಡ್ ಇರುತ್ತಲ್ವ, ಎರಡು ಕಡೆ ಬಾರ್ಡ್ರು, ಅದನ್ನು ಒಂದು ಕಡೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆ ರೀ ನೋಡಿ ತೋರಿಸ್ತಾ ಇದ್ದೀನಿ. ಆ ರೀತಿ ನೀಟಾಗಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊತಾ ಹೋಗಬೇಕು. ಫುಲ್ ಸ್ಯಾರಿ ಈ ರೀತಿ ಫೋಲ್ಡ್ ಮಾಡ್ಕೊತ ಮಾಡ್ಕೊತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬಾರ್ಡ್ರು ಎರಡು ಬಾರ್ಡ್ರನ್ನು ಜೋಡಿಸಿ ಕೆಳಗಡೆ ಕರೆಕ್ಟಾಗಿ ಬರಬೇಕು, ಆ ರೀತಿ ಫೋಲ್ಡ್ ಮಾಡ್ಕೊತ ಹೋಗಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊತ ಹೋಗಿ ಚಿಕ್ಕದಾಗಿ ನೆರಿಗೆ ಮಾಡ್ಕೋಬೇಕು. ಎಲ್ಲ ಫುಲ್ ಸ್ಯಾರಿ ನೆರಿಗೆ ಮಾಡಿಕೊಂಡು ಆ ಕಡೆ ಸೆರಗಿರುತ್ತಲ್ವ ಅದಷ್ಟನ್ನೇ ಬಿಡಬೇಕು. ಅದು ನಾನು ಮಾಮೂಲಿ ನಾವು ಹೇಗೆ ಸೀರೆ ಉಟ್ಕೊಳ್ತೀವಿ ಅದೇ ಥರ ಉಡಿಸ್ತಾ ಇದ್ದೀನಿ ಅಷ್ಟೇ, ಏನೂ ಡಿಫ್ರೆಂಟಾಗೇನು ನಾನು ಉಡಿಸ್ತಾ ಇಲ್ಲ. ನೋಡ್ಬೋದು ನೀವು, ನಾನಿಲ್ಲಿ ಚಿಕ್ಕದಾಗಿ ನೆರಿಗೆ ಮಾಡಿಕೊಂಡು ಪಿನ್ ಹಾಕ್ಕೊಂಡಿದ್ದೀನಿ. ಇವಾಗ ಪಿನ್ ಹಾಕ್ಕೊಂಡಿದ್ದೀನಲ್ವ, ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ನೆರಿಗೆ ಮಾಡೋದಕ್ಕೆ. ಇಲ್ಲಿಂದ ಮತ್ತೆ ನೆರಿಗೆ ಮಾಡೋದಕ್ಕೆ ಶುರು ಮಾಡಿ ನಾನು ಆ ಕಡೆ ಸೆರಗಿಗೆ ಅಂತ ಸ್ವಲ್ಪ ಬಿಟ್ಟಿದ್ದೀನಿ ಸ್ಯಾರಿ. ನಾನು ಅದನ್ನು ನೀಟಾಗಿ ನಾವು ಹೇಗೆ ಪಿನ್ ಹಾಕ್ಕೊಳ್ತೀವಿ ಸೆರಗಿಗೆ ಆ ರೀತಿ ನಾನು ಚಿಕ್ಕದಾಗಿ ನೆರಿಗೆ ಮಾಡಿಬಿಟ್ಟಿದ್ದೆ, ಪಿನ್ ಹಾಕಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಇಲ್ಲಿ ಫುಲ್ಲು ಡೀಟೇಲ್ಸಾಗಿ ತೋರ್ಸೋಕ್ಕಾಗಲಿಲ್ಲ, ಸಾರಿ, ತುಂಬ ಲೇಟ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಈ ಅಕ್ಕಿ ತುಂಬಿಟ್ಕೊಂಡಿದ್ನಲ್ವ ಆ ಚಂಬಿಗೆ ಡಬ್ಬಲ್ ಗಮ್ ಟೇಪ್ ಅಂತ ಬರುತ್ತೆ, ಅದನ್ನು ನೀಟಾಗಿ ರೌಂಡಾಗಿ ಸುತ್ತಕೊಂಡಿದ್ದೀನಿ ನೋಡಿ. ಈ ರೀತಿ ಸುತ್ತಕೊಂಡು ಅದ್ರ ಮೇಲೆ ಇನ್ನೊಂದು ಚಂಬಿಟ್ಕೊಳ್ತಾ ಇದ್ದೀನಿ, ಬೆಳ್ಳಿ ಚಂಬು ನಾನು ಇಟ್ಕೊಳ್ತಾ ಇದ್ದೀನಿ. ನೀಟಾಗಿ ಅದನ್ನು ಇಟ್ಕೊಂಡು ಪ್ರೆಸ್ ಮಾಡಬೇಕು, ಕ್ಲೀನಾಗಿ ಇಟ್ಕೋಬೇಕು. ಒಂದ್ಸರಿ ಅಂಟ್ಕೊಂಡ್ರೆ ಮತ್ತೆ ತೆಗಿಯೋದು ಕಷ್ಟ. ಸೊ ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಇಟ್ಕೊಂಡು ನಾನು ಸೀರೆ ಉಡಿಸ್ಕೊಂಡೆ. ಮಾಮೂಲಿ ನಾವು ಯಾವ ರೀತಿ ಸೀರೆ ಉಡ್ತೀವಿ ಆ ನೆರಿಗೆ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಕ್ಲೀನಾಗಿ ಕಳ್ಸಕ್ಕೆ ಕಟ್ಟಿಬಿಟ್ಟಿದ್ದೆ. ಒಂದು ಕೋಲು ಕಟ್ಟಿ ಅದು ಕಲ್ಸಕ್ಕೆ ಕಟ್ಟಿ ಈ ರೀತಿ ನೆರಿಗೆ ಮಾಡಿ ಆ ಕಡೆಯಿಂದ ನಾವು ನಾವು ಹೇಗೆ ಸೀರೆ ಉಟ್ಕೊಳ್ತೀವಿ ಅದೇ ರೀತಿ ಆ ಕಡೆ ಸೆರಗನ್ನ ಬಿಟ್ಟು ಕಂಬರ್ ಪಟ್ಟಿನೂ ಹಾಕಿದ್ದೆ ಅಷ್ಟೆ. ನಾನು ಆ ಕಡೆ ಸೈಡಲ್ಲಿ ನಮ್ಮ ಮನೆ ದೇವ್ರಿಗೆಲ್ಲ ಇಟ್ಟು ಪೂಜೆ ಮಾಡಿದೆ. ಈ ಕಡೆ ಲಕ್ಷ್ಮಿ ಕೂರಿಸೋದಕ್ಕೆ ಜಾಗ ಬಿಟ್ಕೊಂಡಿದ್ದೀನಿ. ನಾವು ದೇವ್ರ ಮನೆಯಲ್ಲೇ ಲಕ್ಷ್ಮಿ ಕೂರಿಸ್ತೀವಿ. ಸೊ ಯಾಕಂದರೆ ಮತ್ತು ಆಚೆ ಎಲ್ಲ ಯಾಕೆ, ದೇವ್ರ ಮನೇಲಿ ತುಂಬ ದೊಡ್ಡದಾಗಿತ್ತು, ಚೆನ್ನಾಗಿರುತ್ತೆ ದೇವ್ರ ಮನೆಯಲ್ಲೇ ಇಡೋಣ ಅಂದ್ಬಿಟ್ಟಿದೆ. ದೇವ್ರ ಮನೆಯಲ್ಲೇ ನಾನಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ರೆಡಿ ಸೀರೆ ಉಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅರಿಶಿನ ಕುಂಕುಮ ಎಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಬಟ್ಲು ತೊಳೆದಿಟ್ಕೊಂಡಿದ್ನಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ದೇವರು ವಿಗ್ರಹಕ್ಕೂ ನಾನು ಮುಖವಾಡಕ್ಕೂ ಇಲ್ಲಿ ಕಾಡಿಗೆ ಸ್ಟಿಕ್ಕರು ಕಾರ್ಡಿಗೆ, ಆಮೇಲೆ ಲಿಪ್ಸ್ಟಿಕ್ಕು ಎಲ್ಲ ಮೇಕಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಹಚ್ಬಿಟ್ಟಿದೆ, ಮೇಕಪ್ ಮಾಡಿ ನಾನು ಇಟ್ಕೊಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಇದು ಲೆಂತಿ ವಿಡಿಯೋ ಆಗುತ್ತೆ ಅಂದ್ಬಿಟ್ಟಿದೆ. ನಾನು ನೆಕ್ಸ್ಟು ಇದು ಕಂಟಿನ್ಯೂ ಆಗಿ ನೆಕ್ಸ್ಟ್ ಲಾಗನ್ನು ಹಾಕ್ತೀನಿ, ನೋಡ್ಬೋದು ನೀವು ನೆಕ್ಸ್ಟ್ ಲಾಗಲ್ಲಿ ಇನ್ನೂ ಇರುತ್ತೆ. ಓಕೆ, ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Take care, bye bye.